ನಮಸ್ಕಾರ ಆತ್ಮೀಯರೇ, ಶಿಶಿರ ರಶ್ಮಿಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇಂದು ನನ್ನ ಸ್ವರಚನೆಯ ಕವಿತೆಯನ್ನ ವಾಚನ ಮಾಡ್ತಾ ಇದ್ದೀನಿ, ದಯವಿಟ್ಟು ಆಲಿಸಿ. ಕವನದ ಶೀರ್ಷಿಕೆ ಜಂಜಾಟ. ಗಟ್ಟಿ ನೆಲವೆಂದು ನೆಲೆ ನಿಂತರೆ ಪೊಳ್ಳಾಗಿ ಕುಸಿಯಿತಲ್ಲ, ಜೀವನವ ಕಳೆಯಬೇಕೆಂದಿದ್ದೆ ನನಸಾಗದೆ ಹೋಯಿತಲ್ಲ. ಹೃದಯ ಬಡಿತದ ವೇಗ ಹೆಚ್ಚಾಗಿ ಮನಸ್ಸು ಬೆವರಿತಲ್ಲ, ನಾವೆಂದುಕೊಂಡಂತೆ ಯಾವುದು ಬದುಕಲ್ಲಿ ನೆರವೇರೋಲ್ಲ. ಪೊಳ್ಳು ಭರವಸೆಗಳಿಗೆ ರಣಹದ್ದು ನಾವಾಗಿಹೆವಲ್ಲ, ಆರ್ಭಟ ಕಿಚ್ಚು ಸ್ವಾಭಿಮಾನ ಮರೆಯಾಗಿ ಹೋಯಿತಲ್ಲ. ನಾಳೆಗಳೆಂದರೆ ದುಃಖ ಪಡುವ ನಮ್ಮ ಸ್ಥಿತಿ ನಿರ್ದಯ, ಕಾಡಿ ಬೇಡುವ ತಿಂದು ತೇಗುವ ಮನಸ್ಸಿಗೆಲ್ಲಿದೆ ಭಯ. ತತ್ವಾದರ್ಶವ ಮರೆತ ಜೀವನದ ನಡಿಗೆ ಇದು, ನರಭಕ್ಷಕನಾಗಿ ಮೈ ಮರೆತ ಶಾಪಗ್ರಸ್ತ ಮನಸ್ಸಿದು. ಈ ಪರಿಯ ಅವಿವೇಕವ ಯಾರು ತಾನೇ ಕ್ಷಮಿಸುವರು? ದಿಕ್ಕೆಟ್ಟ ದುರ್ವಿಚಾರದ ಹೃದಯವ ರಕ್ಷಿಸಲು ಮುಂದಾಗರು. ಕ್ಷಣ ಕ್ಷಣಕ್ಕೂ ಬದಲಾವಣೆ, ಕ್ರೂರ ಕಲಿಗಳಿಗೆ ಮನ್ನಣೆ, ಭ್ರಷ್ಟತನದ ಮನಸ್ಸಿಗೆ ಹಾಕುತ್ತಿರುವರು ಮಣೆ. ಎಲ್ಲಿಯ ತನಕ ಈ ಗೋಳು, ಕಲ್ಮಶ ತುಂಬಿದ ಬಾಳು, ಜೊಳ್ಳು ಮನಸ್ಸಿಗೆ ಜಂಜಾಟದ ಗೋಳು. ಎಲ್ಲಿಗೆ ಪಯಣ, ಯಾವ ಹಾದಿ ತೋರುವುದು ಮುಕ್ತಿ, ದಾರಿಯುದ್ದಕ್ಕೂ ಕಳೆಗುಂದುತ್ತಿದೆ ತಾಳ್ಮೆಯ ಶಕ್ತಿ. ಎಲ್ಲರೂ ಹೊರಟಿಹೆವು ಎಲ್ಲಿಯೋ ನೆಲೆ ನಿಲ್ಲುವೆವೆಂದು, ಎಲ್ಲರೂ ಹೊರಟಿಹೆವು ಎಲ್ಲಿಯೋ ನೆಲೆ ನಿಲ್ಲುವೆವೆಂದು, ಮಾನವರಾಗಬೇಕೆಂದು ಮನುಷ್ಯತ್ವದ ಮರ್ಮ ಅರಿಯಬೇಕೆಂದು, ಮಾನವರಾಗಬೇಕೆಂದು ಮನುಷ್ಯತ್ವದ ಮರ್ಮ ಅರಿಯಬೇಕೆಂದು. ಧನ್ಯವಾದಗಳು. ನನ್ನ ಈ ಕವಿತೆ ನಿಮಗೆ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಅದರೊಟ್ಟಿಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಈ ಕವಿತೆಯನ್ನು ಆಲಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅನಂತ ವಂದನೆಗಳು.